ರಂಜಾನ್ ಹಬ್ಬದ ವಿಶೇಷವಾಗಿ ಸ್ವಚ್ಛತೆ ಮತ್ತು ಕುಡಿಯುವ ನೀರಿನ ಬಗ್ಗೆ, ಲೈಟ್ಗಳ ಬಗ್ಗೆ ಒಂದು ಕಾರ್ಯಕ್ರಮವನ್ನು ರೂಪುರೇಷೆ ಮಾಡಬೇಕಂತಕ್ಕಂಥದ್ದನ್ನ ಇವತ್ತು ನಾವು ಕರೆದಿದ್ದೇವೆ. ವಿಶೇಷವಾಗಿ ಇವತ್ತು ಇಡೀ ಭಾರತ ದೇಶದಲ್ಲಿ ಅನೇಕ ಚರ್ಚೆಗಳು ಉಂಟಾಕೊಂಡು ಬರ್ತವೆ. ಹಿಂದೂ ಮುಸ್ಲಿಂ ಅಂತಕ್ಕಂಥ ಒಂದು ಕೋಮು ತೊಡಗರಿಯನ್ನ ಹಚ್ಕೊಂಡು ಹೋಗ್ತಾ ಇರ್ತಕ್ಕಂಥ ಅನೇಕ ಸಂದರ್ಭಗಳನ್ನು ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ಬಹುಶಃ ಇವತ್ತು ಈ ಸಲ ಬಂದಿರತಕ್ಕಂಥ ಯುಗಾದಿ ಮತ್ತು ರಂಜಾನ್ ಪ್ರಕೃತಿಗೆ ಒಂದು ಸಂದೇಶವನ್ನು ಕೊಟ್ಟಿದೆ. ನೀವೆಲ್ಲರೂ ಕೂಡ ಹಿಂದೂ ಮತ್ತು ಮುಸ್ಲಿಮರು ಅಣ್ಣ ತಮ್ಮ ಅಂತಕ್ಕಂಥ ಒಂದು ಸಂದೇಶವನ್ನ ಪ್ರಕೃತಿ ಕೊಟ್ಟು ಕಳಿಸಿರ್ತಕ್ಕಂಥದ್ದು. ಇವತ್ತು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದೇ ಅಂತಕ್ಕಂಥ ಮನೋಭಾವನೆ ನಾವೆಲ್ಲರೂ ಕೂಡ ಸಾಗಬೇಕಂತಕ್ಕಂಥದ್ದನ್ನ ನಾನು ಅಭಿಲಾಷೆ ವ್ಯಕ್ತಪಡಿಸ್ತೇನೆ. ಅಧ್ಯಕ್ಷರೇ, ಈಗಾಗಲೇ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಅಫ್ಸರ್ ಅವರು ಹೇಳಿದ್ದಾರೆ, ಬಹುಶಃ 5 ಟೈಮ್ ನಮಾಜ್ ಹೋಗ್ತಾರೆ. ರಾತ್ರಿ ಬೆಳಗಿನ ಮುಂಜಾನೆ 4 ಗಂಟೆಯಿಂದ ಪ್ರಾರಂಭ ಆಗ್ತಕ್ಕಂಥದ್ದು, ರಾತ್ರಿ 10ವರೆಗೂ 5 ನಮಾಜ್ ಇರ್ತೈತೆ. ವಿಶೇಷವಾಗಿ ನಾವು ಕೂಡ ಗಮನಿಸ್ತಾ ಇದ್ವಿ, ನಮ್ಮ ಕಡೆ ಎಲ್ಲೆಲ್ಲಿ ಮಸೀದಿಗಳಿದ್ರೆ ಅಲ್ಲೆಲ್ಲ ಲೈಟ್ಗಳನ್ನು ಒಂದು ಸ್ವಲ್ಪ ಹೆಚ್ಚಿಸಬೇಕಾಗ್ತೈತೆ. ಕತ್ಲಿರೋ ಕಡೆ ವಿಶೇಷವಾಗಿ ಒಂದೊಂದು ವಾರ್ಡ್ಗೆ ಎಲ್ಲೆಲ್ಲಿ ಮುಸಲ್ಮಾನರ ಸಂಖ್ಯೆ ಹೆಚ್ಚಿದೆಯೋ, ಮಸೀದಿಗಳಿದ್ದಾವೋ ಅವರೆಲ್ಲ ಕಡೆ ಆ ಕಡೆ ಕತ್ತಲಲ್ಲಿ ಹೋಗ್ತಕ್ಕಂಥ ಪ್ರಯಾಣ ಆಗ್ಬಾರ್ದು. ಯಾಕಂದ್ರೆ ನಾಯಿಗಳ ಹಾವಳಿ ಕೂಡ ನಮ್ಮಲ್ಲಿ ಅನೇಕ ನಾಯಿ ಹಾವಳಿ ಇದೆ. ನಾವು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ, ದಿನ ಬೆಳಕಾದ್ರೆ ಕಚ್ಚಿ ಎಳ್ಕೊಂಡು ಹೋಗೋದು ನೋಡ್ತಾ ಇದ್ದೀರಿ. ಅದ್ರ ಬಗ್ಗೆ ನೀವು ಕ್ರಮ ತಗೋತಾ ಇದ್ದೀರಿ. ದಯವಿಟ್ಟು ವಿಶೇಷವಾಗಿ ಕತ್ತಿರೋದ್ರಿಂದ ಯಾವುದೇ ಅಪರಾಧ ಪ್ರಕರಣಗಳು ಮರುಕಳಿಸಬಾರ್ದು. ಮತ್ತೆ ಬಹಳ ಸ್ವಚ್ಛ ಮನಸ್ಸಿಂದ ಅವ್ರು ನಮಾಜ್ ಹೋಗ್ತಾರೆ, ಅವ್ರಿಗೆ ಯಾವುದೇ ಆತಂಕಗಳು ಅಡ್ಡಿಗಳಾಗಬಾರ್ದು ಅಂತಕ್ಕಂಥ ಮನಸ್ಸಿಂದ ನೀವು ಅದನ್ನ ಮಾಡಬೇಕಾಗ್ತೈತೆ. ಎರಡನೇದಾಗಿ ನಾನು ಈ ಹಿಂದೆ ಕೂಡ ಹೇಳಿದ್ದೀನಿ, ಸ್ವಚ್ಛತೆ ವಿಚಾರದಲ್ಲಿ ನಮಗೆ ಹಿಂದೂಗಳಿಗೆ ಅನೇಕ ಹಬ್ಬಗಳು ಬಹಳ ಪವಿತ್ರವಾಗಿರ್ತಕ್ಕಂಥ ಹಬ್ಬಗಳು ಸುಮಾರು ಹಬ್ಬಗಳಿದ್ದಾವೆ. ಅವ್ರಿಗೂ ಕೂಡ ಇದು ಅವರ ಇಡೀ ವರ್ಷದಲ್ಲಿ ಬಹಳ ಪವಿತ್ರವಾದದ್ದು, ಬಹಳ ಸಹನೆಗೆ ಒಂದು ಹೆಸರಾಗಿರ್ತಕ್ಕಂಥದ್ದು, ದಾನಕ್ಕೆ ಹೆಸರಾಗಿರ್ತಕ್ಕಂಥದ್ದು, ಕರುಣೆಗೆ ಹೆಸರಾಗಿರ್ತಕ್ಕಂಥದ್ದು ರಂಜಾನ್. ಹಾಗಾಗಿ ಈ ಹಬ್ಬವನ್ನು ವಿಶೇಷವಾಗಿ ಆಚರಿಸ್ತಾ ಇರೋದ್ರಿಂದ ನೀವೆಲ್ಲರೂ ಕೂಡ ಆ ಕ್ಲೀನಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ತಂಡವನ್ನ ರಚನೆ ಮಾಡಬೇಕು. ಒಂದು ತಂಡ ರಚನೆ ಮಾಡಿಕೊಂಡು ಪ್ರತಿ ವಾರ್ಡ್ನಲ್ಲೂ ಕೂಡ ಎಲ್ಲೆಲ್ಲಿ ಸ್ವಚ್ಛತೆ ಮಾಡಬೇಕಾಗ್ತೈತೆ, 30 ದಿನ ಇರೋದ್ರಿಂದ ಪ್ರತಿ ವಾರ್ಡಲ್ಲೂ ಕೂಡ ವಾರದಲ್ಲಿ ಒಂದು ಬಾರಿ ಎಲ್ಲಿ ದರ್ಗಾ ಇದೆಯೋ, ಎಲ್ಲಿ ಮಸೀದಿಗಳಿದ್ದಾವೋ ಅಲ್ಲೆಲ್ಲವೂ ಕೂಡ ಪರಿಗಣನೆಗೆ ತಗೊಂಡು ಮಾಡಬೇಕು. ಅದನ್ನ ಈ ನಗರಸಭೆಯಲ್ಲಿರ್ತಕ್ಕಂಥ ಕೆಲವು ಆಯ್ಕೆ ಸದಸ್ಯರನ್ನು ಆಯ್ಕೆ ಮಾಡಿಕೊಂಡು ಅದನ್ನು ವಿಶೇಷ ತಂಡ ಮಾಡಿ ಪ್ರತಿದಿನ ಬೆಳಗ್ಗೆ ನೀವು ಎಲ್ಲಿ ಕೆಲಸ ಮಾಡಿದ್ದೀರಿ, ಯಾವ ಕೆಲಸಗಳನ್ನು ಮಾಡಿದ್ದೀರಿ ಅನ್ನತಕ್ಕಂಥದ್ದನ್ನು ಕೊಡಬೇಕು. ಎರಡನೇದಾಗಿ UGD ಏನಿದೆಯೋ ಅದನ್ನ ವಿಶೇಷವಾಗಿ ತಗೋಬೇಕು. ಯಾಕಂದ್ರೆ UGDಗೂ ಬೆಳಗ್ಗೆ ಎದ್ದು ಪಾಪ ಅವರು ಮನೇಲಿ UGD ಕಾತ್ಕೊಂಡಿದ್ರೆ ಎಲ್ಲ ಕೆಲಸಗಳು ನಿಂತೋಗ್ಬಿಡುತ್ತೆ. ದಯಮಾಡಿ ನಿಮ್ಗೆ ವಿಶೇಷವಾಗಿ ಹೇಳ್ತಾ ಇದ್ದೀನಿ, ನೀವು UGDಗಳನ್ನ ಅವ್ರು ಕೇಳಿದ ತಕ್ಷಣ ಅವ್ರಿಗೆ ಪ್ರೊವೈಡ್ ಮಾಡ್ಕೊಡ್ಬೇಕು. 4 ವೆಹಿಕಲ್ಸ್ ಇದ್ದಾವೆ, ಒಂದು ವೆಹಿಕಲ್ ಅನ್ನ ಇದಕ್ಕಾಗಿ ಮೀಸಲಿಟ್ಟು ಎಮರ್ಜೆನ್ಸಿ ಸರ್ವಿಸಸ್ಗೆ ಮೀಸಲಿಡ್ಬೇಕು. ದಯವಿಟ್ಟು ಇದನ್ನ ಪ್ರಯಾರಿಟಿ ಮೇಲೆ ತಗೋಬೇಕು. ಅದೇ ರೀತಿಯಾಗಿ ಮುಂದೆ ಯುಗಾದಿ ಹಬ್ಬಕ್ಕೂ ಕೂಡ ಎಲ್ಲೆಲ್ಲಿ ನಮ್ಮ ಜನಸಂಖ್ಯೆ, ಎಲ್ಲೆಲ್ಲಿ ನಮ್ಮವರು ಹಿಂದೂ ಕುಲಬಾಂಧವರು ಎಲ್ಲೆಲ್ಲಿ ಹೋಗ್ತಾರೋ, ಹೆಚ್ಚು ದೇವಸ್ಥಾನಗಳು ಎಲ್ಲೆಲ್ಲಿ ಹೋಗ್ತಾರೋ ಅವೆಲ್ಲವೂ ಕೂಡ ನೀವು ಸ್ವಚ್ಛತೆ ಮಾಡ್ತಕ್ಕಂಥದ್ದನ್ನ ಪ್ರಯಾರಿಟಿ ಮೇಲೆ ತಗೋಬೇಕು. ಅಲ್ಲೂ ಕೂಡ ಲೈಟ್ಸ್ ಹಾಕೋತಕ್ಕಂಥದ್ದಾಗ್ಲಿ ಅಥವಾ ಅಲ್ಲೇನಾದ್ರೂ ಕಲ್ಯಾಣಿಗಳಿದ್ರೆ ಅದನ್ನ ಸ್ವಚ್ಛತೆ ಮಾಡ್ತಕ್ಕಂಥದ್ದಾಗ್ಲಿ ನೀವೆಲ್ಲ ಪ್ರಯಾರಿಟಿ ಮೇಲೆ ತಗೊಂಡು ಅದನ್ನ ಮಾಡ್ಬೇಕು. ಈ ಸ್ವಚ್ಛತೆ ವಿಚಾರದಲ್ಲಿ ನೀವು ಒಂದು ಸ್ಪೆಷಲ್ ಟೀಮ್ ಮಾಡ್ಕೋಬೇಕು. ಒಬ್ಬ ಮೇಸ್ತ್ರಿನ, ಒಂದ್ ಎರಡು ಮೇಸ್ತ್ರಿನ ಇಟ್ಕೊಳ್ರಿ. ಪ್ರತಿ ವಾರ್ಡಲ್ಲೂ ಕೂಡ ಒಂದು ಐದೈದು ಜನನ, ಏನ್ 30 ದಿವಸ ಏನಿದೆ ಇದು ಟಾಸ್ಕ್ ಪೀರಿಯಡ್ ಅಂತ ತಗೊಳ್ರಿ, ತಗೊಂಡು ಮಾಡ್ಬೇಕು. ಆಮೇಲೆ ನೀರಿನ ಸಮಸ್ಯೆ, ಎಲ್ಲೆಲ್ಲಿ ಹೆಚ್ಚಾಗಿ ನೀರಿನ ಸಮಸ್ಯೆ ಇದೆ ಟ್ಯಾಂಕರ್ಸ್ ರಿಸರ್ವ್ ಇಡಬೇಕು. ಸರ್, ಈಗ ಎಲ್ಲಿ ಟ್ಯಾಂಕ್ ಫುಲ್ಫಿಲ್ ಮಾಡ್ಕೊಳ್ತಾ ಇದ್ದೀರಿ? ಎಲ್ಲಿ ರಮೇಶ್ ಟ್ಯಾಂಕರ್ ಫುಲ್ಫಿಲ್ ಮಾಡ್ಕೊಳ್ತೀರಿ?
ಸರ್, ಕಮಿಷನರ್ ಸರ್ ಮತ್ತು ಅಧ್ಯಕ್ಷರೇ, ನಿನ್ನೆ ಇಲ್ಲಿ 9ನೇ ವಾರ್ಡಲ್ಲಿ ನಾನು ಏನೋ ಒಂದು ಕೆಲಸಕ್ಕೆ ಹೋದಾಗ ಅಲ್ಲಿನ ಜನ ಎಲ್ಲ ನನಗೆ ಇಟ್ಕೊಂಡಿದ್ರು. ಇಲ್ಲಿ ಕಾಂಗ್ರೆಸ್ ಆಫೀಸ್ ಮುಂದ್ಗಡೆ ಅವರು ಇಂಜಿನಿಯರ್ ಸರ್ ಶ್ರೀನಿವಾಸ್ ಸರ್ ಗಮನಕ್ಕೂ ತಂದಿದ್ದೀನಿ. ನಾನು ಫೋನಲ್ಲಿ ಮಾತಾಡಿ ಅವ್ರಿಗೆ ಮಾತಾಡ್ಸಿದ್ದೀನಿ. ಆ ಕಾಂಗ್ರೆಸ್ ಆಫೀಸ್ ಮುಂದ್ಗಡೆ ಪಂಪು ಮೋಟ್ರ್ ಇಳಿಸಿದ್ರೆ ಆ ನೀರು ಬರುತ್ತೆ ಅಂತ ಹೇಳ್ಬಿಟ್ಟು ಆ ಭಾಗದ ಜನರೆಲ್ಲ ನೀರಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ನಗರಸಭೆಗೆ ಬರ್ಬೇಕಂದ್ರು. ಇಲ್ಲ, ನಾನೇ ಹೇಳ್ತೀನಿ ಅವ್ರಿಗೆ, ನಮ್ಮ ಕಮಿಷನರ್ಗೂ ಅಧ್ಯಕ್ಷರಿಗೆ ಹೇಳಿ, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಿಗೆ ಹೇಳಿ ನಿಮ್ಮ ಕೆಲಸ ಏನಿದೆ ಮಾಡಿಸ್ತೀನಿ ಅಂತ ನಾನು ಮಾತು ಕೊಟ್ಟಿದ್ದೀನಿ. ದಯಮಾಡಿ ಅದು ಒಂದು ಪಂಪು ಮೋಟ್ರ್ ವ್ಯವಸ್ಥೆ ಮಾಡಿದ್ರೆ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿಸಿ ಅಲ್ಲಿ ಏನು ಅವಶ್ಯಕತೆ ಇದೆಯೋ ಏನಿದೆಯೋ, ಯಾಕಂದರೆ ಆ ವಾರ್ಡ್ ಸದಸ್ಯರು ನಾವಲ್ಲ, ಆ ವಾರ್ಡ್ ಸದಸ್ಯರು ಸಂಪರ್ಕ ಬಂದಿಲ್ಲ ಅಂತ ನನಗೆ ಹೇಳಿದ್ರು. ನಾವು ಆ ಥರ ಮಾತಾಡೋಕ್ಕಾಗಲ್ಲಪ್ಪ, ನಾವು ರಿಕ್ವೆಸ್ಟ್ ಮಾಡ್ಬೋದು ಅಷ್ಟೇ ಹೋಗಿ ಅಲ್ಲಿ ಅವರು ಅದ್ರ ಮೇಲೆ ಆ್ಯಕ್ಷನ್ ತಗೊತಾರೆ ಅಂತ ಹೇಳಿದ್ದೀನಿ.
ಎಲ್ಲ ದಯಮಾಡಿ ಕುಡಿಯುವ ನೀರಿನ ವಿಚಾರದಲ್ಲಿ ಮತ್ತೊಮ್ಮೆ ನೀವು ದಯಮಾಡಿ ಇಂಜಿನಿಯರ್ ಸೆಕ್ಷನ್ ಅವರು ನೀವು ಈ 30 ದಿನ ಅಲರ್ಟ್ ಆಗಿರ್ಬೇಕು. ಯಾಕಂದ್ರೆ ಬೇಸಿಗೆ ಪ್ರಾರಂಭ ಆಗಿದೆ, ಬೋರ್ಗಳು ಕೈ ಕೊಡ್ತಾ ಇದ್ದಾವೆ. ಬೋರ್ ಕೈ ಕೊಟ್ಟಿದ ತಕ್ಷಣ ನಾವು ಮೇಂಟೆನೆನ್ಸ್ ಯಾರು ಕೊಟ್ಟಿದ್ರು ಇಮಿಡಿಯೇಟ್ ಆಗಿ ರೆಡಿ ಮಾಡೋದಕ್ಕೆ ಅವ್ರು ಕೊಟ್ಟಿರೋದು. ಅವ್ನು 3 ದಿನ 2 ದಿನ ಬಿಟ್ಕೊಂಡು ಮಾಡೋದಕ್ಕೆ ಅವ್ನು ಟರ್ಮಿನೇಟ್ ಮಾಡೋದು ಸಾಕು, ಯಾರಾದ್ರೂ ಆಗಲಿ. ಈಗ ನಾನು ಕಂಪ್ಲೇಂಟ್ ಮಾಡಿದ್ದೀನಿ, ನಾನು 2 ದಿವಸದಿಂದ ಮಾಡ್ತಾ ಇದ್ದೀನಿ, ಬಂದಿಲ್ಲ.